ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಪ್ರೆಸೆಂಟ್ ಯಾವುದೇ ನಂದು ಟೀಚಿಂಗ್ ಕ್ಲಾಸಸ್ ಇಲ್ಲ. ಸೊ ವೆಯ್ಟ್ ಮಾಡಿ, ಇಪ್ಪತ್ತರ ಮೇಲೆ ಪ್ಲ್ಯಾನ್ ಮಾಡ್ತೀನಿ. Because ನಾನು ಅವೈಲೇಬಲ್ ಇರೋದಿಲ್ಲ ಪ್ರಾಪರಾಗಿ ನೆಕ್ಸ್ಟ್ ವೀಕಲ್ಲಿ. ನಮಗೂ ಆ ಪಿತೃಪಕ್ಷ ಫೆಸ್ಟಿವಲ್ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೇ ಇರ್ತೀನಿ. ಸೊ ಇವತ್ತು ಮಾರ್ಕೆಟು ಕಂಪ್ಲೀಟ್ಲಿ ಸೈಡ್ ವೇಸು, ಬ ಬಟ್ ಅಪ್ ಟ್ರೆಂಡ್ ಮೇಲೆ ಹೋಗಿದೆ. ಪ್ರೀಮಿಯಮ್ಸ್ ಮೂವ್ ಆಗ್ತಿರಲ್ಲ, ಕಾಲ್ ಸೈಡ್ ಪ್ರೀಮಿಯಮ್ ಕೂಡ ಮೂವ್ ಆಗ್ತಿಲ್ಲ, ಪುಟ್ ಸೈಡ್ ಪ್ರೀಮಿಯಮ್ ಕೂಡ ಮೂವ್ ಆಗ್ತಿಲ್ಲ. ರೀಸನ್ ಕೂಡ ಆಲ್ಮೋಸ್ಟ್ ತುಂಬ ಜನ ಗೊತ್ತಿರುತ್ತೆ, ತುಂಬ ಜನ ಗೊತ್ತಿರೋದು ಇಲ್ಲ. ಸೊ ಲಾಸ್ಟ್ ಟೂ ಡೇಸಿಂದ ಮಾರ್ಕೆಟಲ್ಲಿ ಒಂದು ನ್ಯೂಸ್ ಹರಿದಾಡ್ತಿದೆ. ಏನಂದರೆ ಲೈಕ್ ಸೆಬಿ ಅವರು ವೀಕ್ಲಿ ಎಕ್ಸ್ಪೈರಿನ ರಿಮೂವ್ ಮಾಡಿ ಮಂತ್ಲಿ ಎಕ್ಸ್ಪೈರಿಗೆ ಶಿಫ್ಟ್ ಮಾಡ್ತಾರೆ ನಿಫ್ಟಿನೂ ಮತ್ತು ಸೆನ್ಸೆಕ್ಸ್ನ ಅಂತ. ಬಟ್ ಅದು ಸರ್ಕ್ಯುಲರು ಇನ್ನೂ ಅವ್ರು ಪಾ ಇವತ್ತು ಇಟ್ಟಿದ್ದಾರೆ. ಇವತ್ತು ಬೋರ್ಡ್ ಮೀಟಿಂಗ್ ನಡೀತಾ ಇದೆ. ಇವತ್ತು ಬೋರ್ಡ್ ಮೀಟಿಂಗಲ್ಲಿ ಏನು ಡಿಸಿಷನ್ ಬರುತ್ತೆ ಅದ್ರ ಮೇಲೆ ಮಾರ್ಕೆಟ್ ನಿಂತಿದೆ. ಸೊ ಅದೇ ರೀಸನ್ಗೆ ಮಾರ್ಕೆಟಲ್ಲಿ ಪ್ರೀಮಿಯಮ್ಸು ಮೂವ್ ಆಗ್ತಿಲ್ಲ. ಮಾರ್ಕೆಟು ಕಂಪ್ಲೀಟ್ ಸೈಲೆಂಟ್ ಸೈಲೆಂಟ್ ಆಗಿದೆ. ದಿನಕ್ಕೆ ಜಸ್ಟ್ ಒಂದು ಐವತ್ತು ನೂರು ಪಾಯಿಂಟ್ ಒಳಗಡೆನೇ ಟ್ರೇಡ್ ಮಾಡ್ತಾ ಇರೋದು ಅದೇ ಕಾರಣಕ್ಕೇ. Let's wait ಮಾಡೋಣ, ನಾವು ಕೂಡ ವೆಯ್ಟ್ ಮಾಡಿ ನೋಡೋಣ. ಮಾರ್ಕೆಟು ಲೈಕ್ ಇವತ್ತು ಸಂಜೆ ಅಷ್ಟರಲ್ಲಿ ನ್ಯೂಸ್ ಏನು ಅವ್ರು ಏನಾದರೂ ಕಾನ್ಫರೆನ್ಸ್ ಮಾಡಿ ಕನ್ಫರ್ಮ್ ಮಾಡಿದರೆ ಗೊತ್ತಾಗುತ್ತೆ. ಸೊ ಅಲ್ಲಿ ತನಕ ಅಂತೂ ಗೊತ್ತಾಗೋದಿಲ್ಲ. ಸೊ ಸುಮ್ಮನೆ ಲೈಕ್ ಯಾರೋ ಏನೋ ಹೇಳ್ತಾರೆ ಅಂತ ನಾವು ಇದು ಮಾಡೋಕ್ಕಾಗೋದಿಲ್ಲ. ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ಅಷ್ಟೇ ಮಾಡಬೇಕಾಗಿರೋದು. ಅವರು ಕರೆಕ್ಟಾಗಿ ಏನು ಡಿಸಿಷನ್ ತೊಗೊಳ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಇದೆ. ಸೊ ನಾನು ಕೂಡ ಲಾಸ್ ತೊಗೊಂಡಿದ್ದೀನಿ. ಈ ಒಂದು ತ ಟ್ರೇಡ್ ಮಾಡಿದ ಪ್ಲೇಸು ಕರೆಕ್ಟ್ ಇತ್ತು. ಟ್ರೇಡು ಹೋಗಿ ನಾನು ಲಾಸ್ ತೊಗೊಂಡು ಕ್ಲೋಸ್ ಮಾಡಿದ ಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ಮಾರ್ಕೆಟ್ ಮೂವ್ ಆಯಿತು. ಬಟ್ ಏನಂದರೆ ಅಷ್ಟರೊಳಗಡೆ ನನಗೆ ಕಾಸ್ಟ್ ಟು ಕಾಸ್ಟ್ಗಿಂತಲೂ ಹತ್ತು ನಿಮಿಷ ಹೋಲ್ಡ್ ಮಾಡಿದ್ದೀನಿ ನಾನು. ಕಾಸ್ಟ್ ಟು ಕಾಸ್ಟ್ಗಿಂತ ಮೈನಸ್ ತೋರಿಸ್ತಾ ಇದೆ. So premium D K very ಫಾಸ್ಟಾಗಿ ಆಗ್ತಾಯಿದೆ, ಪ್ರೀಮಿಯಮ್ಸೇ ಮೂವ್ ಆಗ್ತಿಲ್ಲ ಅಂದಾಗ ಸೊ ಹೋಲ್ಡ್ ಮಾಡೋದು ಕಷ್ಟ ಅಲ್ಲ. ಸೊ ಹಾಗಾಗಿ it was like a black Friday. But six thousand is acceptable limit for me. ನನಗೆ ದಿನಕ್ಕೆ ಹತ್ತು ಸಾವಿರ ದುಡಿಯೋನಿಗೆ ಹತ್ತು ಆರು ಸಾವಿರ ರೂಪಾಯಿ ಓಕೆ, ಹ್ಯಾಪಿ. ಲೈಕ್ ಲಾಸ್ ತೊಗೊಳೋದ್ರಿಂದ ಏನು ನನಗೇನು ಮಚ್ ಡಿಫ್ರೆನ್ಸ್ ಅನಿಸೋಲ್ಲ ಇದನ್ನ. ಸೊ ಹಾಗಾಗಿ ನೀವು ಕೂಡ ಅಷ್ಟೇ ಇವತ್ತು ಓವರ್ ಟ್ರೇಡಿಂಗ್ ಮಾಡಿ ಏನಾದರೂ ಲಾಸ್ ಮಾಡ್ಕೊಂಡಿದ್ರೆ ಪ್ರೀಮಿಯಮ್ ಮೂವ್ ಆಗ್ತಿದ್ದಾವೆ, ಮಾರ್ಕೆಟ್ ಮೇಲೆ ಹೋಗುತ್ತೆ, ಬ್ಲಾ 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 ಅಂತ. So that is totally wrong assumption ನಿಮ್ಮದು. ಸೊ ಮಾರ್ಕೆಟಲ್ಲಿ ಅಬೌಟ್ ಟ್ವೆಂಟಿ ಫೈವ್ ತೌಸಂಡ್ ಇದೆ. ನೋಡೋಣ ಸೆಬಿ ಅವ್ರು ಏನು ರೂಲ್ನ ಅಪ್ಲೈ ಮಾಡ್ತಾರೆ ಅದ್ರ ಮೇಲೆ ಮಾರ್ಕೆಟ್ ನಿಂತಿದೆ. Let's wait and see. ಇವತ್ತಿಗೆ ಕ್ಲೋಸ್ನ ಮಾಡ್ತೀನಿ ಪೋರ್ಟಲ್ನ. ಮತ್ತೆ ನಾನು ಪೋರ್ಟಲ್ ಇದು ಮಾಡ್ಲಿಕ್ಕೆ ಹೋಗೋದಿಲ್ಲ. ಆ್ಯಕ್ಚುಲಿ ಬೆಳಗ್ಗೆನೇ ಈಸಿ ಟ್ರೇಡ್ ಇತ್ತು, ಆನೆಸ್ಟ್ಲಿ ಹೇಳ್ತೀನಿ. ಈ ನ್ಯೂಸು ಇದಿರಲ್ಲ, ಮೀಟಿಂಗು ಅದು ಇದಿರಲ್ಲ ಅಂದರೆ ವೆರಿ ಈಸಿ ಟ್ರೇಡ್ ಇತ್ತು. ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಓಪನ್ ಆದರೆ, ಮಾರ್ಕೆಟ್ ಏನಾದರೂ ಕೂಡ ನಮಗೆ ಗ್ಯಾಪ್ ಅಪ್ ಓಪನ್ ಆದರೆ ವೆಯ್ಟ್ ಮಾಡಿ ಈ ಲೆವೆಲಿಂದ ಬೌನ್ಸ್ ಆಗುತ್ತೆ ಅಂತ ಕ್ಲಿಯರಾಗಿ ಹೇಳಿದೆ. ಮಾರ್ಕೆಟ್ ಇದೇ ಲೆವೆಲಿಗೆ ಬಂದು ಬೌನ್ಸ್ ತೊಗೊಳ್ತು, ಒಂದು ಉತ್ತಮವಾದ ಮೂನು ಕೂಡ ಕೊಡ್ತು, ಹತ್ತು ಹನ್ನೆರಡು ಪಾಯಿಂಟ್ ಮೂವ್ ಕೂಡ ಆಯಿತು. ಬಟ್ ನಾನು ಟ್ರೇಡ್ ಮಾಡಲಿಲ್ಲ. ತುಂಬ ಸ್ಟೂಡೆಂಟ್ಸ್ಗಳು ಕಳಿಸಿರ ಟ್ರೇಡ್ ಮಾಡಿದ್ದೀನಿ ಅಂತ ಹ್ಯಾಪಿ ಇಲ್ಲ ಅಂತಲ್ಲ, ಬಟ್ ನಾನು ಇವತ್ತು ಟ್ರೇಡ್ ಮಾಡಲಿಲ್ಲ. ರೀಸನ್ ಕೂಡ ಹೇಳ್ಬಿಡ್ತೀನಿ.
Because news ಇದ್ದ ಕಾರಣ ಬೆಳಿಗ್ಗೆ ಮಾರ್ಕೆಟ್ ವಾಲಟೈಲ್ ಇರ್ಬೋದು, ಮೊದಲೊಂದು ಹತ್ತು ಹದಿನೈದು ನಿಮಿಷ ತುಂಬ ವಾಲಟೈಲ್ ಆಗೋ ಚಾನ್ಸಸ್ ಇದೆ. ವೆಯ್ಟ್ ಮಾಡಿ ಟ್ರೇಡ್ ಮಾಡೋಣ ಅಂತ ನಾನು ಟ್ರೇಡ್ ಮಾಡಿದ್ದೆಲ್ಲಿ ಗೊತ್ತಾ? ನಾನು ಎಕ್ಸಾಕ್ಟಾಗಿ ಟ್ರೇಡ್ ತೊಗೊಂಡಿದ್ದು ಮಾರ್ಕೆಟು ಈ ಲೆವೆಲ್ನ ಬ್ರೇಕ್ಔಟ್ ಮಾಡ್ಲಿಕ್ಕೆ ಬಂದಾಗ ಇಲ್ಲಿ ನಾನು ಟ್ರೇಡ್ ತೊಗೊಂಡೆ. ಇಲ್ಲಿ ಮಾರ್ಕೆಟ್ ಈ ಮೂರು ಕ್ಯಾಂಡಲಲ್ಲಿ ನನ್ನ ಸ್ಟಾಪ್ ಲಾಸ್ನ ಹಿಟ್ ಮಾಡಿದೆ. ಅದಾದಮೇಲೆ ಮಾರ್ಕೆಟು ಮೂವ್ ಆಯಿತು ಕೂಡ, ಇಲ್ಲ ಅಂತಲ್ಲ. ಸೊ ಅಲ್ಲಿ ನಾನು ಮೂರು ಕ್ಯಾಂಡಲಲ್ಲಿ ನನ್ನ ಸ್ಟಾಪ್ ಲಾಸ್ ಕೂಡ ತೊಗೊಂಡೆ. ಮತ್ತೆ ನಾನು ಟ್ರೇಡ್ ಮಾಡ್ಲಿಕ್ಕೆ ಹೋಗಲಿಲ್ಲ, because market news based ಇದೆ ಇವತ್ತು. Let's news ಏನಿದೆ ಅದು ಕಂಪ್ಲೀಟ್ ಆಗಲಿ, ಆಮೇಲೆ ನೋಡೋಣ, ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು ಅನ್ನಿಸ್ತು. ಅದಕ್ಕೇ ನಾನು ಕೂಡ ಟ್ರೇಡ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಹೋಪ್ ನಿಮಗೆ ನನ್ನ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.